ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ಏನು ರೀ?
ಮೋತಿಬಾಯಿ ರೀ.
ಹೌದೇನು ರೀ? ಯಾವ ಊರು ರೀ ನಿಮ್ಮದು?
ನನ್ನ ಇದು ದೇವಗಿರಿ ಕೊಟ್ಟಾರ. ತಾಯಿ ತಂದೆ ಚೆಲ್ಮಿ ತಾಂಡೆ.
ಊರ ಚಲ್ಮಿ ತಾಂಡೆ ರೀ ಏನ್ರಿ?
ನನ್ನ
ತವರ್ ಮನಿ ಚಲ್ಮಿ ತಾಂಡೆ.
ಚೆಲ್ಮಿ ತಾಂಡೆ. ಕೊಟ್ಟಿದ್ದು ಲೇಬಗಿರಿ ತಾಂಡೆ.
ನೇಗಿರಿ ತಾಂಡೆ. ಹಾಂ, ನಿಮ್ಮ ಅಪ್ಪಾಜಿ ಹೆಸರು ರೀ?
ಅಪ್ಪನ ಹೆಸರು ದಿರ್ಸಂಗಪ್ಪ.
ಅಮ್ಮರ ಹೆಸರು ಏನು ರೀ?
ನಮ್ಮ ಅಮ್ಮರ ಹೆಸರು ಮಂಗಳಾವ.
ಮಂಗಳಾವ, ಮಂಗಳಾವ ದಿರ್ಸಿಂಗಪ್ಪ.
ದಿರ್ಸಂಗಪ್ಪ.
ಹಾಂ, ಅವ್ರ ಅಂತಮ್ಮರ್ ಇದ್ರೇನ್ರಿ ದಿರ್ಸಿಂಗ್ ಅವರು? ಅಂದ್ರೆ ನಿಮ್ಮ ಕಾಕರ್ ರೀ, ದೊಡ್ಡಪ್ಪರ್?
ಅವ್ರು ಎಲ್ಲಾರು ಇದ್ರು.
ಇದ್ರಿ?
ಆರು ಮಂದಿ ಅವರು.
ಚಿಕ್ಕಪ್ಪರ ಆರು ಜನ ಇದ್ರಿ?
ನಮ್ಮಪ್ಪ ಕುಡಿಸಿ ಆರು ಮಂದಿ.
ಹಾಂ ಹಾಂ
ಆರು ಮಂದಿ.
ನಿಮ್ಮ ಅಪ್ಪಾಜಿಯವ್ರು ದೊಡ್ಡವ್ರೇನ್ರಿ, ಅವ್ರು ದೊಡ್ಡವ್ರಿ?
ಮಕ್ಕಳು.
ದೊಡ್ಡಪ್ಪರ ಮಕ್ಳು ಏನ್ರಿ?
ಅವರು ಆರು ಮಂದಿ.
ನಿಮ್ಮ ಅಪ್ಪರ ಎಷ್ಟು ಜನ ರೀ ಮಕ್ಕಳು?
ಅವರು ನಮ್ಮಪ್ಪದ್ದು ಎಂಟು ಮಂದಿ ಹೆಣ್ಮಕ್ಳು.
ಹಾಂ ರೀ.
ಎಂಟು ಮಂದಿ ಹೆಣ್ಮಕ್ಳು, ನಾಲ್ಕು ಮಂದಿ ಗಂಡ್ಮಕ್ಳು.
ಹಾಂ, ಟೋಟಲ್ 12 ಜನ.
12 ಜನ.
12. ನೀವೇ ಸಣ್ಣವ್ರೇನ್ರಿ, ನಡುವಿನ ಇದ್ರಿ?
ಇಲ್ಲಿ ಹಿರಿಯವರು ಅಲ್ಲಿ ನಮ್ಮ ಗುರಿಬಾಯಿ.
ನಿಮ್ಮ ಅಕ್ಕ ತಂಗಿಯರ ಹೆಸರು ಗೊತ್ತೈತೇನ್ರಿ?
ಹಾ, ಗೊತ್ತೈತಿ.
ಏನ್ರಿ ಹೆಸರು ಒಂದೊಂದು ಹೇಳ್ರಿ, ಎಂಟು ಜನದ ಹೆಸರು.
ಎಂಟು ಜನ ಅಂದ್ರೆ ನನ್ನ ಹೆಸರು ಮೋತಿಬಾಯಿ.
ಮೋತಿಬಾಯಿ. ಹಾಂ.
ಗುಜರಿಬಾಯಿ.
ಹಾಂ, ಗುಜ್ರಿಬಾಯಿ.
ಗುಜರಿಬಾಯಿ.
ಕಾಳಗಿ ತಾಂಡೆ ಕೊಟ್ಟಿದ್ದೆ ಗುಜ್ರಿಬಾಯಿ.
ಕಳಗಿ ತಂಡೆ ಕೊಟ್ಟಿದ್ದು. ಸುಸ್ಲಾಬಾಯಿ.
ಸುಶೀಲಾಬಾಯಿ, ಹಾಂ, ಜಟ್ಗಿ ಕ್ರಾಸ್ ಹತ್ರ ಅದಾರಲ್ರಿ?
ಕರಾಸಿ ಕೊಟ್ಟಿದ್ದು.
ಹಾಂ ರೀ.
ಮತ್ತು ಸುಂಟಿಬಾಯಿ ಜಟ್ಗಿ ಕೊಟ್ಟಿದ್ದು.
ಹಾಂ, ಜಟ್ಗಿ ಊರೊಳಗೆ ರೀ?
ಜಟ್ಗಿ ತಂಡೆ.
ಹಾಂ, ಜಟ್ಗಿ ತಾಂಡೆ. ಮತ್ತು ಗೆದ್ದಲ್ ಮರಿ ಒಳಗೆ ಯಾರ ಅದಾರ ಅಂತಲ್ರಿ ಇಬ್ರು?
ಗದ್ದಲ್ಮರಿ ತಂಡದಾಗ ಸೀತಾಬಾಯಿ.
ಹಾಂ ರೀ.
ಮತ್ತು ಒಬ್ಬಾಕಿ ರಾಮಿಬಾಯಿ.
ಹಾಂ ರೀ. ಅವ್ರ ಎಲ್ಲ ಮತ್ತು ಕಾಳಗಿ ತಾಂಡದಾಗ ಗುಜ್ರಿ ಬಾಯಿ ರೀ, ಮತ್ತು ಜಟ್ಗಿ ತಾಂಡೆ ಜಟ್ಗಿ ಕ್ರಾಸ್ ಒಳಗೆ ಇಬ್ರು ರೀ, ಮೂರು ಜನ. ಮತ್ತು ಹುಲ್ಲೂರು ತಾಂಡದೊಳಗೆ ಅದಾರೇನ್ರಿ?
ನೇಮಿಬಾಯಿ.
ನೇಮಿ ಬಾಯಿದವ್ರಿ, ನಾಲ್ಕು ಜನ ಆಯ್ತು ರೀ. ಮತ್ತು ಇಲ್ಲಿ ಕಡೆ ಗೆದ್ದಲ್ ಮರಿ ಒಳಗೆ ಮತ್ತು ಎರಡು ಜನ ರೀ.
ಅವ್ರ ಎರಡು ಮತ್ತು ಜಟ್ಗಿ ಕ್ರಾಸಿ ಒಬ್ಬಾಕಿ ಸುಟಿಬಾಯಿ.
ಅದೇ ರೀ, ಅವು ಬಿಟ್ರಿ. ಅಂದ್ರೆ ಗೆದ್ದಲ್ ಮರಿ ಒಳಗೆ ಇಬ್ರು ಅದಾರ ರೀ.
ಇಬ್ರು.
ಜಟ್ಗಿ ಒಳಗೆ ಇಬ್ರು ಅದಾರ ರೀ.
ನಾಲ್ಕು ಮಂದಿ.
ಮತ್ತು ಅಲ್ಲಿ ಹುಲ್ಲೂರು ತಾಂಡದ ಒಬ್ರು ಅದಾರ ರೀ, ಕಾಳಗಿದೊಳಗೆ ಒಬ್ರು ಅದಾರ ರೀ. ಅಂಬಳ್ನೂರು ತಾಂಡದವ್ರ ಬಾಯರ್ ಹೆಸರೇನ್ರಿ?
ಬಾಯಿ ಹೆಸರು ಗುರಿಬಾಯಿ.
ಗುರಿಬಾಯಿ, ಗುರಿಬಾಯಿ, ಗುಜರಿಬಾಯಿ, ನೇಮಿಬಾಯಿ, ಸುಶೀಲಾಬಾಯಿ, ಶೆಟ್ಟಿಬಾಯಿ ಏನ್ರಿ ಅವ್ರ ಹೆಸರು?
ಸೀತಾಬಾಯಿ.
ಸೀತಾಬಾಯಿ, ರಾಮಿಬಾಯಿ.
ರಾಮಿಬಾಯಿ.
ಮತ್ತು ನೀವು ರೀ ಮೋತಿಬಾಯಿ ರೀ, ನಿಮ್ಮ ಗುರಿಬಾಯಿ ರೀ. ಹಾಂ ರೀ. ನಿಮ್ಮ ಅಣ್ಣ ತಮ್ಮರ ಹೆಸರು ಗೊತ್ತೈತೇನ್ರಿ?
ಹಾಂ.
ಏನ್ರಿ?
ಒಬ್ಬ ಮಗ ಶಿವ್.
ಹಾಂ, ಶಿವಾಜಿ.
ಶಿವಾಜಿ.
ಹಾಂ ರೀ.
ಒಬ್ಬ ಕಿನ್ನಪ್ಪ.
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 ಹಾಂ ರೀ.
ಒಬ್ಬ ಶೆಟ್ಟಪ್ಪ.
ಶೆಟ್ಟಪ್ಪ, ಶಾಂತಪ್ಪ. ಅವ್ರೇನು ನೌಕರಿ ಗೀಕ್ರಿ ಮಾಡ್ತಿದ್ರೇನ್ರಿ ಮೊದಲು?
ಮೊದಲು ಈಗ ಮಾಡಾಕತ್ತೇನ ಈಗ ಇದ್ದು.
ಯಾವ್ದ್ರಿ?
ಡ್ರೈವರ್ದ.
ಡ್ರೈವರ್ದೊಳಗೆ.
ಗಾಡಿ ನಡೆಸ್ತಾನೆ.
ಹೌದೇನ್ರಿ? ಅಂದ್ರೆ ನೀವು ಹಿಂದೆ ಎಲ್ಲರೂ ನಿಮ್ದ್ರೊಳಗೆ ಹಿರಿಯರು ಯಾರ್ರಿ? ಹಿರಿ ಮಗ ಯಾರ್ರಿ? ನಿಮ್ಮ ಅಣ್ಣ ರೀ?
ಅಣ್ಣ ಒಳಗ್ ಶಿವಪ್ಪ.
ಶಿವಪ್ಪ ಹಿರಿ ಮಗ ರೀ.
ಹಾ, ಹಿರಿಯ ಮಗ.
ಅಕ್ಕಂದ್ರೊಳಗ್ರಿ?
ಅಕ್ಕದಾಗ ಗುರಿಬಾಯಿ.
ಗುರುಬಾಯಿ ಅಂದ್ರೆ ಕಾಳಗಿ ತಾಂಡದೊಳಗ ಅದಾರ?
ಇಲ್ಲ, ಅಮಳು ತಾಂಡದ.
ಅಮಳ್ನೂರ್ ತಾಂಡದವ್ರ ಅದಾರ.
ಆಕಿನ ಹಿಂದಲೆ.
ಹೆಂಗಿತ್ರಿ ಮೊದಲ್ ಜೀವನ?
ಯಪ್ಪ, ಗಡಿಗೆ ದಾರು ಮಾಡುದು. ನಮ್ಮಪ್ಪ ಹೋಗಿ ಎರ್ಜರಿಗೆ ಹೋಗಿ ದಾರು ಮಾರಿ ರಾತ್ರಿ 12ಕ್ಕೆ ಬರ್ತಿದ್ದ.
ಬಟ್ಟಿ ಇಳಿಸ್ತಿದ್ರೇನ್ರಿ ಅವಾಗ?
ಅವಾಗ ನಾವು ಸಣ್ಣರಿದ್ದಾಗ.
ಎಷ್ಟೆಷ್ಟು ವಯಸ್ಸಿತ್ರಿ ಅವಾಗ ನೀವು ಎಲ್ಲ ನಿಮ್ಮ ಅಪ್ಪಾಜಿ ಎಲ್ಲ ದಾರು ಗೀರು ಮಾರ್ತಿದ್ದ ಮಾರುವಾಗ?
ಸಣ್ಣ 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 ಇಟ್ಟಿಟ್ಟಿದ್ದು.
ಒಂದ್ 2-3 ವರ್ಷ ರೀ?
ಹಾ, 2-2 ವರ್ಷ, 3-3 ವರ್ಷ, 4-4 ವಯಸ್ಸು. ನಾವು ಭಾಳ ಕಷ್ಟ ಮಾಡೀವಿ. ದಾರು ಮಾರಿ ಹೊತ್ತಿ ಬಾರ ಸುಮ್ಮ ದಾರು ಮಾಡಿ ಅಲ್ಲಿದ್ದೆವು. ಮತ್ತು ದಾರು ಮಾರ್ಕೇಸಿ ಜೋಳ ತರ್ತಿದ್ದ. ಜೋಳ ತಗೊಂಡ್ ಬಂದ ಆ ಕಡೆ ಬಿಸ್ಕೊಂಡ್ ಬರ್ತಿದ್ದ ಬಂದ.
ನಿಮ್ಮ ಅವ್ವ ಅದಾಳ್ರಿ, ಯಾವ ಊರ್ ಹಾಕಿರಿ ಅವ್ರು?
ಆಕಿ ಅಮಳು ತಾಂಡದ.
ಅಮಳ್ನೂರ್ ತಾಂಡದಾರೇನ್ರಿ?
ಅಮಳು ತಾಂಡೆ.
ನಿಮ್ಮ ಹೆಂಗಿತ್ರಿ ಸಂಸಾರ ಅವಾಗ? ಊಟದ್ ಗಿಟದ್ರಿ ಮತ್ತ ಇರಾಕ?
ಈಗ ಇಂತಿಂತ ಗಡಿಗಿ ಮಜ್ಗಿ, ಇಂತಿಂತ ಗಡಿಗಿ ನುಚ್ಚು. ಬಿಸುಕಲ್ದಾಗ ನುಚ್ಚು ಹೊಡುದು, ಇಂತಿಂತ ಅದನ್ನ ಕುದಿಸುದು, ಒಂದ್ ಒಂದ್ ಗಂಗಳದಾಗ ಹಾಕಿ. ಮನುಷ್ಯ ಈಗ ಒಂದ್ ಒಂದ್ ಗಂಗಳ. ನಮ್ಕಿಂತ ಹಿರಿಯವರಿಗೆ ಜಾಸ್ತ, ನನ್ಕಿಂತ ಸಣ್ಣವರಿಗೆ ಕಮ್ಮಿ. ಹಿಂಗ ಹಿಂಗ ದೊಡ್ಡವರಿಗೆ ಜಾಸ್ತ, ಅವ್ರಿಗೆ ಕಮ್ಮಿ, ಸಣ್ಣವರಿಗೆ. ಎರಡೆರಡು ರೊಟ್ಟಿ ಹಿರಿಯರಿಗೆ, ಅವ್ರಕ್ಕಿಂತ ಸಣ್ಣವರಿಗೆ ಒಂದ್ ರೊಟ್ಟಿ. ಇನ್ನೊಬ್ಬಾಕಿಗ ದೀಡ್ ರೊಟ್ಟಿ, ನನ್ಕಿಂತ ದೊಡ್ಡ.
ಒಟ್ಟ ವಯಸ್ಸಿನ ಪ್ರಕಾರ ನಿಮಗ್ ಊಟ ಹಾಕ್ತಿದ್ರಿ?
ಹಾ, ಹಿಂಗ ಹಾಕ್ತಿದ್ರು. ಬಹಳ ತ್ರಾಸ ಮಾಡ್ಯಾನ ನಮ್ಮಪ್ಪ. ಅಲ್ಲಿದೆ ಬಿಸ್ಕೊಂಡ್ ಬಂದು ರೊಟ್ಟಿ ಮಾಡಿ ಬಾರಾರ್ ಸುಮಾತನ ಬರುದು. ಬರೇ ಗಡಿಗೆ, ದಾರು ಗಡಿಗೆ ಮೇಲೆ ನಮ್ಗೆ ಸಾಕಿ.
ಅಂದ್ರೆ ಬಟ್ಟಿ ಇಳಿಸಿ ನಿಮಗೆಲ್ಲ ಜೀವನ ನೋಡ್ಕೊಂಡಾರ.
ಮಾಡ್ಯಾನ. ಒಂದಿನ ಇಂತ ಹೊಲ್ದ ಮನೆಗೆ ಒಂದ್ ಕಾಳಿಲ್ಲ, ಏನಿಲ್ಲ. ಅದೇನು ದಾರು ಗಡಿಗೆ ಅಂದ್ರ ದಾರು ಮಾರ್ಕಿ ಜೋಳ ತರುದು, ನುಚ್ಚು ನುಚ್ಚು ಹೊಡುದು ಇಂತಿಂತ.
ಅಲ್ರಿ, ಎಷ್ಟನೇ ವಯಸ್ಸೊಳಗ ಮದ್ವೆ ಆಗೈತಿ ನಿಮಗ್ರಿ?
ನನಗ ಎರಡು ಕಡಿಮೆ ಏನೋ ಒಂದು ಕಡಿಮೆ.
20.
ಹಾಂ.
20 ಅಂದ್ರ 19 ವರ್ಷ ರೀ.
ಹಾಂ.
19 ವರ್ಷ.
19.
ಯಜಮಾನ್ರ ಹೆಸರು ಏನೈತ್ರಿ?
ಯಾರು, ನಮ್ಮ ಯಜಮಾನ?
ಹಾ.
ಈ ಪಾಂಡು ಹನುಮಂತ.
ಯಾವ ಊರ್ರಿ ಅವ್ರದ್ದು?
ಇದು ಲೇಬಿರ್ ದಾಡಿ.
ನೇಗಿರಿ ತಾಣದವ್ರೇನ್ರಿ ಅವ್ರು? ಅವ್ರು ಚೆನ್ನಾಗಿದ್ರೇನ್ರಿ ಅವ್ರು? ಮತ್ತೆ ಹೆಂಗ್ರಿ ನಿಮ್ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್?
ಎಲ್ಲಿ ಲವ್ ಮಾಡಿ ನಮ್ಮಪ್ಪ ಎಲ್ಲಿ ಕೊಟ್ಟಲ್ಲೇ ನಾನು ಬಾಳೆ ಮಾಡ್ತೀನಿ. ಹಾ, ನಮ್ಮಪ್ಪ ಎಲ್ಲಿ ಈಗ ನೋಡು, ನಮ್ಮಪ್ಪ ನನ್ ಲಗ್ನ ಮಾಡಾಗ ನನ್ನ ಮಗಳಂದ್ರ ಒಂದು ಸಕ್ರಾಣಿ ಕಲ್ಲು ಎತ್ತಾಕಿ ನನ್ನ ಮಗಳಂತ ಕೇಸಿ ನನ್ನ.
ಅವಾಗ ಗಟ್ಟಿ ಮನುಷ್ಯರಿ ನೀವೆಲ್ಲ, ಮೊದ್ಲಿನ ಕಾಲದವ್ರಿ.
ಹಿಂಗ್ ಮಾಡಿ ನನ್ ಲಗ್ನ ಮಾಡ್ಕೊಡ ನಮ್ಮಪ್ಪ ಅತ್ತ. ಹಾ.
ವರದಕ್ಷಿಣೆ ಏನ್ ಕೊಡ್ತಿದ್ರಿ?
ಏನು ಕೊಟ್ಟಿಲ್ಲ. ಒಂದು ಇದು ಕಟ್ಟಿಗೆದು ಇದು ಟ್ರೈನ್ ಕೊಟ್ಟು ಇದು ಕೊಟ್ಟಿದ್ರು.
ಪೆಟ್ಟಿಗೆ, ಪೆಟ್ಟಿಗೆ.
ಪೆಟ್ಟಿಗೆ ಕೊಟ್ಟಿದ್ರು. ಒಂದು ಗಂಗಾಳ ಅಲ್ಲಿ ಐತಣ, ಒಂದು ಗಂಗಾಳ ಕೊಟ್ಟಿದ್ದ, ಒಂದು ತಾಟ್ ಕೊಟ್ಟಾರ. ಏನು ಕೊಟ್ಟಿಲ್ಲ ನಮ್ ಇಂಥ ಘಾಗ್ರಿ.
ಇವಾಗೆಲ್ಲ ವರದಕ್ಷಿಣೆ ರೀ, ಬಂಗಾರ ಕೊಡ್ತಾರ್ರಿ, ಬೈಕ್ ಕೊಡ್ತಾರ್ರಿ, ಹಂಗೇನು ಕೊಟ್ಟಿಲ್ರಿ ಅವಾಗ?
ಏನು?
ಆಕಳ ಅವಾಗ ನಾ ಕೇಳ್ಪಟ್ಟಿವ್ರಿ, ಆಕಳ ಕೊಡ್ತಾರ ಮತ್ತ ಹಿಂಗ.
ಕೊಟ್ಟಿದ್ರು ನಮ್ಮಪ್ಪಾರು, ಆಕಳ ಕೊಟ್ಟಿದ್ರು. ಆಕಳ ಕೊಟ್ಟಿದ್ದು ಎಷ್ಟು, ನಾಲ್ಕ, ಎರಡು ಹೋರಿ ಮಾರೀನಿ. ಒಂದ್ ಹೋರಿ ಮಾರೀನಿ, ಮೂರ್ ಹೋರಿ.
ಆ ಆಕಳಿಂದ, ಆ ಆಕಳ ತಾಯಿ ಏನು?
ಹಾ, ಆಕಳ ತಾಯಿಲಿ. ಒಂದ್ ಆಕಳ ಮಾರೀನಿ, ಮಾರಿ ಆ ಮನೆ ಕಟ್ಸಿನಿ ಅದು.
ಹಳೆ ಮನಿ.
ಹಳೆ ಮನೆ. ನಮ್ಮಪ್ಪ ಏನಂದ ಅವಾಗ, ಎಷ್ಟಂದ್ರ ಹಾ, ಐತಿ.
19, 20 ವರ್ಷ.
ಅವನು ತ್ರಾಸ್ ಮಾಡ್ಯಾನ. HS ಮಾಸ್ತರ್ದ ಮನ್ಯಾಗ ದುಡುದು, ಬಾಯಿ ದುಡ್ದಾನ. ಬಾಯಿ ದುಡಿದ್ರ ಒಣಜಿತ. ಏನೂ ಇಲ್ಲ, ರೊಟ್ಟಿ ಇಲ್ಲಿ ತಿನ್ನೋದು, ಬರೀ 2000ಗೆ ದುಡಿಬೇಕು ಒಣಜಿತ ಅಂದ್ರ. ರೊಕ್ಕ ಇಟ್ಟು
ಅಂದ್ರ ದತ್ತಕ್ಕ ತಗೋತಾರಲ್ರಿ ಕೆಲಸ ಮಾಡಾಕ ಆ ತರ.
ಹಾ. ಇಲ್ಲಿ ಊಟ ಮಾಡುದು, ಅಲ್ಲಿ ಕೆಲಸ ಮಾಡ್ಕೇಸಿ, ಅದೇ ನೋಡ್ ರೊಕ್ಕ ಬೇಡ್ಕೇಸಿ, ಅದು ಆತು ಇದು ಆತು ಕೇಸಿ ಸಂಸಾರ ಸಾಗುದು.
ಅವ್ರ ಎಷ್ಟ್ ಜನ ರೀ ಅಣ್ಣ ತಮ್ಮರ್ರಿ ಅವ್ರು?
ಹಾ?
ಪಾಂಡಪ್ಪ ಅವ್ರ ಎಷ್ಟ್ ಜನ ರೀ ಅಣ್ಣ ತಮ್ಮ?
ಅಣ್ಣ ತಮ್ಮರು?
ಹಾ.
ಅಣ್ಣ ತಮ್ಮರ ಪಾಂಡಪ್ಪ ಒಂದು, ನರಾಣಿ ಒಂದು, ಇಬ್ರು, ಭೀಮಸಿ, ಶಿವಾಜಿ, ನಾಲ್ಕು ಮಂದಿ, ಗಂಗಾರಾಮ್.
ಐದ್ ಜನ ಅಣ್ಣ ತಮ್ಮರ್ರಿ ಅವ್ರು.
ಹಾ, ಹೆಣ್ಮಕ್ಳು.
ತಂಗಿಯರ್ರಿ ಅವ್ರು. ಅಕ್ಕ ತಂಗಿಯರ್.
ಹಾ, ಅಕ್ಕ ತಂಗಿಯರು.
ಹಿರಿಯರ್ ಅಂದ್ರ ಪಾಂಡಪ್ಪ ಅವ್ರ ಏನ್ರಿ?
ಇಲ್ಲ, ತುಳ್ಕಾಬಾಯಿ.
ಅಲ್ರಿ, ಗಂಡ್ ಮಕ್ಕಳು ಹಿರಿಯರ್ ಅಂದ್ರ?
ಹಾ, ಅವನೇ ಹಿರಿಯ.
ಮತ್ತೆ ಹೆಣ್ಮಕ್ಳು ಅಂದ್ರ ತುಳಕಾಬಾಯಿ.
ತುಳ್ಕಾಬಾಯಿ. ಆದ್ರೆ ಅದ್ರ ಹಿಂದೆ
ಯಾವ ಊರಿಗೆ ಕೊಟ್ಟಾರ್ರಿ ಅವ್ರಿಗೆ?
ಆಶಾ ತಾಂಡೆ.
ಆಶಾ ತಾಂಡ ಕೊಟ್ಟಾರ. ಒಂದ ಊರಾಗ್ರಿ.
ಒಂದೇ ಊರಾಗ ಕೊಟ್ಟ. ಅದ್ರ ಹಿಂದೆ ಒಂದು ಇದು ಬಿಸುಕಲ್ ಕೊಟ್ಟ.
ಯಾರಿಗ್, ನಿಮಗ್ರಿ?
ಇಲ್ಲ.
ಅವ್ರಿಗ್ರಿ?
ಹಾ, ಅವ್ರೀಗ. ಮೂರು ಒಂದೇ ತಂಡದಾಗ ಕೊಟ್ರೆ ಬಿಸುಕಲ್ ಕೊಡ್ಬೇಕು.
ಅವ್ರು ಚೆನ್ನಾಗಿದ್ದೇನ್ರಿ ಅವಾಗ ಎಲ್ಲ ಇವ್ರ?
ಚೆನ್ನಾಗದಾರ ಅವ್ರು, ಈಗ ನೌಕರಿ ಮೇಲೆ ಇದ್ರು. ಮತ್ತ ಅವನ್ಗ ಆಕಿ ಸಂತಿ ಏನ್ ಆಕಿ ಬಿಂಬ ಎಂದು. ಆಕಿ ದುಡಿದ್ರ ಆಕಿ ತಿನ್ನಾಕತ್ತಾಳ, ಆಕಿ ನೌಕರಿ ಮೇಲೆ.
ನೌಕರಿ ಅದಾರ. ಎಲ್ಲ ಚೆನ್ನಾಗಿ ಅದಾರ ಅಲ್ಲಿ ಆಶಾ ತಾಂಡದೊಳಗ.
ಆಶಾ ತಾಂಡದಾಗ.
ನಿಮ್ ಜೊತೆ ಚೆನ್ನಾಗಿ ಮಾತಾಡ್ತಾರ ಎಲ್ಲಾರು?
ಹಾ, ಚೆನ್ನಾಗದಾಳ. ನಮ್ಮ ನಾದಿನಿ ಅಂದ್ರೆ ಶಾಂತಾಬಾಯಿ ಅಂದ್ರೆ ಶಾಂತಾಬಾಯಿ.
ಇವು ಭೀಮಿ ಬಾಯಿ ರೀ?
ಭೀಮಾಯಿನೂ ಚಲೋ ಅದಾಳ.
ಭೀಮಿಬಾಯಿ ಚಲೋ ಅದಾಳ.
ಭೀಮಿಬಾಯಿ ಚಲೋ ಅದಾಳ, ತುಳಕಾಬಾಯಿನೂ ಚಲೋ ಅದಾಳ. ಮತ್ತ ವಿಶ್ವಾನು ಚಲೋ ಅದಾನ.
ಹಾ, ಯಾರ ಮಗ ರೀ ವಿಶ್ವ?
ನಮ್ಮ ಶಾಂತಾಬಾಯಿನ ಮಗ.
ಶಾಂತಾಬಾಯಿ ಮಗ ಏನ್ರಿ?
ನಾದಿನಿ ಮಗ ಶಾಂತಾಬಾಯಿ. ಮತ್ ಪಾಪಣ್ಣನು ಚಲೋ ಅದಾನ.
ಇವ ಅಂದ್ರ ಅಕ್ಕ ತಂಗ್ಯಾರ ನಿಮ್ ಯಜಮಾನ್ರಿಗೆ ಏನಾರ ಸಹಾಯ ಮಾಡ್ಯಾರೇನ್ರಿ ಅವಾಗ?
ಏನ್ ಸಹಾಯ ಮಾಡ್ತಾರ? ಅವರಿಗೆ ರೊಟ್ಟಿ ಸಿಕ್ಕಿಲ್ಲ, ಬರೇ ಚೋಳಾರ್ಗ್ ಹೋಗ್ರಿ ಇದು ಅದು ಮಾಡ್ಕೇಸಿ ಎಲ್ಲ ದೊಡ್ಡವರಾಗ್ಯಾರ ನಮ್ಮ ಗಂಡುಗಳು. ಹಾ, ಏನೂ ಇಲ್ಲ. ಅವಾಗ ರೊಟ್ಟಿ ಅಂದ್ರೆ ಬಂಗಾರ, ಹೊಲಗಳು ಬಿದ್ದು ಏನು.
ನಿಮ್ಮ ಅತ್ತಿ ಮಾವ್ರ ಹೆಂಗಿದ್ರಿ?
ಏ, ಬೇಸಿದ್ರು ಅವರು. ಬೇಸಿದ್ರು.
ಚೆನ್ನಾಗಿದ್ರಲ್ಲ?
ಹಾ, ಚೆನ್ನಾಗಿದ್ರು.
ಅವ್ರಿಗೆ ಅಂದ್ರೆ ನಿಮ್ಮ ಯಜಮಾನ್ರಿಗೆಲ್ಲ ಚೆನ್ನಾಗಿ ನೋಡ್ಕೋತಿದ್ರೇನ್ರಿ?
ನೋಡ್ಕೊತಿದ್ರು.
ಅಂದ್ರೆ ಅವ್ರ ಏನ್ ನೌಕರಿದವ್ರು ಅದಾರೇನ್ರಿ ನಿಮ್?
ಯಾರು ಇವರು? ನಮ್ಮ ಮೈದನ.
ಹಾ, ಮೈದ್ರು.
ಹಾ, ನೌಕರಿ ಮೇಲೆ ಇದ್ದಾನೆ ರಾಣಿ.
ಹಾ, ನಾರಾಯಣ ಅವ್ರು ಇದ್ರಿ.
ನಾರಾಯಣ ನಮ್ಮ ಮೈದನ, ಅವನು ನೌಕರಿ ಮೇಲೆ, ಭೀಮಸೇನು ನೌಕರಿ ಮೇಲೆ. ಮತ್ತ ಇದು ಶಿವಾಜಿನೂ ನೌಕರಿ ಮೇಲೆ ಇದ್ದ. ನಮ್ಮ ಮೈದನ ಗಂಗಾರಾಮ 12ನೇತೆ ಮೆಟ್ರಿಕ್ ತೆಗೆದು ಅವಂಗ ಹಿಂಗ್ ಸಾಯಿ ಹೊಡೆದ್ರು.
ಮೋಸದಿಂದ ಸಾಯ ಹೊಡೆದ್ರಿ.
ಮೋಸ ಮಾಡಿ ಸಾಯಿ ಹೊಡೆದ್ರು.
ಹೌದು, ಅವಾಗ ಎಲ್ಲ ಯಾರು ಶಾಣ ಇರ್ತಾರ ಅವ್ರಿಗೆಲ್ಲ ಹಿಂಗ್ ಮಾಡ್ತಿತ್ತಂತ.
ಹಿಂಗ್ ಮಾಡಿದ್ರು, ಹಿಂಗ್ ಮಾಡ್ತಿದ್ರು.
ಕೆಟ್ಟ ಜನ ಇರ್ತಾರೆ, ಏನ ಮಾಡೋದು.
ಕೆಟ್ಟ ಜನ. ನಾ ಮಾತಾಡ್ದೆ ನೋಡಕತ್ತೇನಿಲ್ಲ, ನಾವು ಏನೇನು ಮಾತಾಡ್ತಾಳ ಅಂತ ಕೇಸಿ.
ಅಲ್ರಿ, ಮತ್ತ ನಿಮ್ದು ಹೆಂಗ್ರಿ ಕುಟುಂಬ ಹೆಂಗೈತ್ರಿ ನಿಮ್ದು? ಸಂಸಾರ ಹೆಂಗ್ ನಡೀತ್ರಿ ನಿಮ್ದು?
ನಮ್ದು? ಮೊದಲೇ?
ಹಾ, ಮೊದ್ಲು.
ಮೊದಲೇ ಏನಪ್ಪ, ಗಟ್ರ ಹೊತ್ತಬೇಕು ನಾವು. ಮಣ್ಣು ಇದು ಸಲಕಿ ಗುದ್ಲಿ ತಗೊಂಡು ಹೋಗಿ ಎರಡು ಎಡ್ಗಿ ನೀರಿನ ಬಿಂದಿಗೆ ರೊಟ್ಟಿಯಾಗಿ ಎಡ್ಗಿದಾಗ, ಬುತ್ತಿ ಎಲ್ಲ ತಗೊಂಡು ಕೇಸಿ ಎಲ್ಲಿ ರಸ್ತಾರ ಹೊಲ ಅಲ್ಲಿ ತನ ದುಡ್ದೀವಿ. ಅಲ್ಲಿ ತನ ದುಡ್ದು.
ಸೀಮೆ, ಅಲ್ಲಿ ಸೀಮೆ ಐತಲ್, ಬಯಲು ಸೀಮೆ.
ಹಾ, ಅಲ್ಲಿ ಹೋಗಿ ದುಡಿದು ಮತ್ತೆ ಸಂಜಿಗೆ ಬಂದು, ಅಲ್ಲಿಗೆ ಬಂದು 3 ಸುಮಾರು ಬಂದು ಬಾಯಿ ನೀರಿತ್ತು ಇಲ್ಲಿ ಜಗ್ಗುದು.
ಎಲ್ರಿ? ಯಾರ ಮನೆ?
ಇಲ್ಲಿ ಬಾಯಿ, ಸೇದು ಬಾಯಿ ಇತ್ತು ಇಲ್ಲಿ. ನಮ್ಮ ಮನೆ ಮುಂದೆ ಇತ್ತು ಅದು. ಶೀಲ್ಯಾರ ಮನೆ ಬಳಿ. ಅಲ್ಲಿ ಬಂದು ಕೊಡ ಇಂತಿಂತ ಕೊಡ ಜಗ್ಬೇಕು, ಜಗ್ಗು ಜಳಕ ಮಾಡಿ ಮತ್ತೆಲ್ಲ ಮುಸುರಿ ತಿಕ್ಬೇಕು, ಮತ್ತೆ ಕಟ್ಗಿ ಪಟ್ಗಿ ಮಾಡ್ಕೊಂಡು ಇನ್ನ ರೊಟ್ಟಿ ಮಾಡ್ಕೊಂಡು ತಿಂದು ಮತ್ತೆ ಇನ್ನ ಮುಂಜಾನೆ ಎದ್ಕೇಸಿ ಇನ್ನ ಹೋಗ್ಬೇಕ್ರಿ.
ಮತ್ತೆ ಹೋಗ್ಬೇಕು ಕೆಲ್ಸ.
ಇನ್ನ ಮತ್ತೆ ಹೋಗ್ಬೇಕು.
ಎಷ್ಟಿತ್ರಿ ಅವಾಗ ಪಗಾರ?
ಪಗಾರ ಏನು, 100 ರೂಪಾಯಿಗೆ ಒಂದು ಗಟ್ರ ಹಂಚುಕ್ಕ.
ಹಾ, 100 ರೂಪಾಯಿ? 100 ರೂಪಾಯಿ, 3 ರೂಪಾಯಿ?
ಮೂರು, ಮೂರು.
ಮೂರು.
100, 100.
100. ಹಾ.
ಹಂಚುಕ ಈ ಕಡೆ ಎಷ್ಟು 20 20, 10 10 ಮೊಳ. ಈ ಕಡೆ 10, ಈ ಕಡೆ 10 ಅಂದ್ರೆ ಹಂಚಕ.
ಅಂದ್ರ 10 ಮಾರ್ರಿ.
ಗಟ್ರ ಹೊತ್ತು ಕೇಸಿ ಮತ್ತೆ ಬರಬೇಕು. ಮನುಷ್ಯರಿಗೆ 25 5 ರೂಪಾಯಿ. ಗುದ್ಲಿ ಇಷ್ಟು ಗುದ್ಲಿ ಎಷ್ಟು, ನಾಲ್ಕು ಗುದ್ಲಿ ಹೋದ್ರ ಮನುಷ್ಯರಿಗೆ 25. ದುಡ್ದ್ರ ಭಾಳ ದುಡ್ದು ಆವತ್ತ.
ಅವಾಗ ದುಡುಕಿ ಬಾಳ.
ದುಡುಕಿ ಭಾಳ ಭಾಳ ಐತ.
ಇವಾಗ ಎಷ್ಟು 1 ಕೋಟಿ ಇದ್ರ ಸಾಲಲ್ಲಲ್ರಿ.
ಸಾಲಂಗಿಲ್ಲ. ಬರೀ 100 ರೂಪಾಯಿದಾಗ, 20 ರೂಪಾಯಿದಾಗ ದುಡಿದು ಇಟ್ಟ ತಂದ್ ಕೇಸ್ ಹೇಳಿ ಮತ್ತು ನಾವು ಮನುಷ್ಯರಿಗೆ ಖುಷಿ. ಅವಾಗ ಸೋಯಿ.
ಇಬ್ರು ಜನ ದುಡಿತಿದ್ರೇನ್ರಿ? ಇಬ್ರು ದುಡಿತಿದ್ರಿ.
ಹಾ.
ಆದ್ರ ಎಲ್ಲೂ ಹೋಗಿಲ್ಲೇನ್ರಿ ಹೊರಗ?
ದೇಶದಾಗ ಹೋಗಿದ್ದೇವೆ ಈ ಕಡೆ.
ಎಲ್ರಿ?
ಇಲ್ಲಿ ಮತ್ತು ಓಟಿ ಟಿ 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 ಇದ್ರು ಮಕ್ಕಳು, ಮತ್ತು ಇಲ್ಲಿ ಏನು ಸಾಲ್ಬೇಕು, ಏನು ಮಾಡಬೇಕು ಅಂತ ಕೇಸಿ.
ಮಕ್ಳು ಎಷ್ಟ್ ಜನ ರೀ ನಿಮಗ?
ನನಗ ಆರು ಮಂದಿ ಗಂಡು ಮಕ್ಕಳು, ಒಬ್ಬಾಕಿ ಮಗಳು.
ಒಟ್ಟ ಸಪ್ತ ಸಾಗರ್ ರೀ, ಏಳು ಜನ ರೀ.
ಹಾಂ, ಏಳು ಜನ.
ಹಿರಿ ಮಗ ಹೆಸರು?
ಅವನ ಹೆಸರು ಗುಂಡು.
ಆರು ಜನ ಹೆಸರೇನ್ರಿ ಅವ್ರು?
ಇನ್ನ ಅವನ ಹೆಸರು ಸುಭಾಷ್. ಹಾಂ, ಸುಭಾಷ್ ಹಿಂದ್ಲವ ಸೀತಾರಾಮ್. ಸೀತಾರಾಮ್ ಹಿಂದ್ಲವ ಅರ್ಜುನ. ಅರ್ಜುನ ಹಿಂದ್ಲವ ಅನ್ಶಾಬಾಯಿ. ಅನ್ಶಾಬಾಯಿ ಹಿಂದ್ಲವ ರವಿ. ರವಿನ ಹಿಂದ್ಲವ ಸಂತೋಷ.
ಮತ್ ಹೆಂಗ್ರಿ ಗೋವಾದ ಹೆಂಗಿತ್ರಿ ಅವಾಗ? ಹೆಂಗ್ ನಡ್ಕೋತ ಹೋಗ್ತಿದ್ರೇನ್ರಿ, ಬಸ್ಸಿಗೆ ಗಿಸ್ಸಿಗೆ ಹೋಗ್ತಿದ್ರಿ?
ಬಸ್ಸಿಗೆ ಇಲ್ಲಿ ಹೋದ್ರ ಬರೀ 40 ರೂಪಾಯಿ ಕೊಟ್ರ ಅಲ್ಲಿ ಹೋಗಿ
ಗೋವಾಕ್ ಹೋಗಿ ಮುಟ್ತಿದ್ರಿ ನೀವು 40 ರೂಪಾಯಿ ರೀ?
ಹಾ, 40 ರೂಪಾಯಿ ಮನುಷ್ಯರಿಗೆ ಇಟ್ಟು. ಬೆಳಗಾವಿ ಹೋಗಿ ಇಳಿದ್ರೆ ಮತ್ತೆ ಮುಂಜಾನೆ ಗಾಡಿ ತಗೋ ಹಿಡಿಬೇಕು ಆ ಕಡೆ ಗೋವಾದ ಗಾಡಿ. ಹಿಡಿದು ಮತ್ತೆ ಹಿಂದಗಡೆ ಆ ಕಡೆ ಹೋಗ್ಬೇಕು ಗೋವಾಕ್ಕೆ. ಎಲ್ಲಿ ದುಡುಕಿ ಇತ್ತಲ್ಲ ಅಲ್ಲಿ ಹೋಗಿ ದುಡು.
ಅಲ್ಲೇನ್ ಕೆಲಸ ಮಾಡ್ತಿದ್ರಿ?
ಇದೇ ಮಣ್ಣಿನ ಕೆಲಸ, ಕಾಂಕ್ರೀಟಿನ ಕೆಲಸ.
ಚಿರೇಕಲ್ಲ ಕೆಲಸ ಮಾಡ್ತಿದ್ರೇನ್ರಿ ಅವಾಗ?
ಹ್ಞೂ, ಮಣ್ಣು ಹೊತ್ತುದು. ನಿಮ್ಮಪ್ಪ ನಮ್ಮ ಹಿರಿಯ ಇಂಥ ಇಂಥ ಬಿಲ್ಡಿಂಗ್ ಬರೀ ಎಷ್ಟಂದ್ರ 40 ರೂಪಾಯಿ ಕೊಡ್ತಿದ್ರು ಅವರು. ಇದ್ರಾಗ ಪಣಜಿಯಾಗಿದ್ದಾಗ, ಪಣಜಿಯಾಗೇನು ಇಲ್ಲಿ ಇದ್ದೇವೆ ನಾವು ಈ.
ಎಲ್ಲೆಲ್ಲಿ ಕೆಲಸ ಮಾಡಿರಿ ಅಲ್ಲಿ ಗೋವಾದೊಳಗ?
ಗೋವಾದಾಗ ಪಣಜಿಯಾಗ ಮಾಡೀವಿ. ಪಣಜಿದಾಗ ಮಾಡೀವಿ. ಗಾಂಧಿ ಕಂಪನಿದಾಗ, ವಿಮಾನ ರೋಡ್, ಅಲ್ಲಿ ಮಾಡೀವಿ. ಮತ್ತು ನೀರು ಹಿಂಗೆ ಹಿಂದೆ ಇದ್ರದ್ದು ತೊಗಲ್ದು ಬಿಸ್ತಿ ನೀರು ತುಂಬಿಕೊಂಡು, ಅದು ಡಬ್ಬ ಇರ್ತದೆ, ಡಬ್ಬ ತಗೊಂಡು ಹಿಂಗೆ ಉಗ್ಗುದು ನೀರು. ಇಂಥ ಕೆಲಸ ಮಾಡ್ಯಾರ.
ಹಿಂದ್ ಸೊಂಟಕ್ ನೀರ್ ಕಟ್ಕೊಂಡು ಹಿಂಗ ಜಗ್ಗೊಳಗ ಹಾಕಿ ನೀರ್ ಚೆಲ್ಬೇಕು.
ಇಲ್ಲಿ ಹಾಕೊಳ್ಳೋದು, ಇಲ್ಲಿ ಹಾಕೊಂಡು ಇದನ್ನ ಹಿಡಿಬೇಕು. ಹಿಂಗ್ ಹಿಡಿದು ಹಿಂಗೆ ಮಾಡ್ಬೇಕು, ನೀರು ಹೊಡಿಬೇಕು. ಹಿಂಗೆ ಮಾಡ್ಯಾರ.
ಅವಾಗ ಪೈಪ್ ನೀರ ಏನ್ ಇದ್ದಿದ್ದಿಲ್ರಿ ಅವಾಗ?
ಹಾಂ.
ಏನೂ ಇಲ್ಲ. ಭಾಳ ತ್ರಾಸ ಮಾಡ್ಕೇಸಿ ಸಾಕಿನಿಯಪ್ಪ ಮಕ್ಕಳಿಗೆ. ಇಟ್ಟಿಟ್ಟಿದ್ದಾಗ ನನಗೆ ದುಡುಕಿ ಬ್ಯಾಡ, ನಮ್ಮ ಮಕ್ಕಳು ದೊಡ್ಡವರಾದ್ರೆ.
ಮತ್ತ್ ಸಾಲಿಗಿಲಿ ಯಾಕೆ ಕಲಿಸ್ಲಿಲ್ರಿ ಅವ್ರಿಗೆ?
ಏನು ಸಾಲಿ ಏನು ಕಲಿಸೋದೈತಪ್ಪ? ಏನಂತ ಕಲ್ಸೋನು? ಏನೋ ಹೊಟ್ಟಿಗೆ ನೋಡ್ಬೇಕು. ಏನು ಅವ್ರಿಗೆ ಸಾಲಿ ಬರಿಬಿ ಹಂಚಡಿ ಬೇಡ, ಹಾಂ, ತಿನ್ನಕ್ಕೆ ಬೇಡ ಅವ್ರಿಗೆ, ಸಾಕು, ದೊಡ್ಡವರಾದ್ರೆ ಸಾಕಂತ ಕೇಸಿ ನಾ ಬೆಳೆಸಿದ್ದೆ. ಹಾಂ.
ಯಾರು ಸಾಲಿ ಕಲ್ತಿಲ್ಲೇನ್ರಿ?
ಯಾರು ಸಾಲಿ ಕಲ್ತೀನಿ? ಇವನೇ ಗುಂಡಪ್ಪ ಕಲ್ತಿದ್ದ.
ಗುಂಡಪ್ಪ ಕಲ್ತ.
ಗುಂಡಪ್ಪ ಕಲ್ತಿದ್ದ. ಅವ ಒಂಬತ್ತನೇತಿ ಸಾಲಿ ಕಲ್ಸಿದ್ದೆ. ತ್ರಾಸ ಮಾಡ್ಕೇಸಿ ನಾವು ಆ ಮನೆಗೆ ಸಾವ್ಕಾರಿ ಸಾಲ ಆತು. ಸಾಲ ಆಗೋಣ 4000 ರೂಪಾಯಿ ಸಾಲ ಆತು. ನಾನು ನಿನ್ನ ನಮ್ಮ ಹಿರಿಯ ಇಬ್ಬರು ಹೋಗ್ಬಿಟ್ಟೆವು. ಹೋಗೋಣ ಮತ್ತು ಅವ್ನು ಬಿಟ್ಟು ಇಲ್ಲಿ ಬಿಟ್ಟಿನಿ. ಒಂಬತ್ತನೇತೆ ತೆಗೆದು ಕೇಸಿ, ನಿನ್ನ ಸೂಟಿ ಆದ್ರೆ ಬಾ ಅಪ್ಪ ಅಂತ ಕೇಸಿ ಹೇಳಿದ್ರೆ, ಅವ್ರ ಕಾಕಾನು ಇಬ್ಬರು ಬಂದರು.